ಲ್ಯಾಜಿ, ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು ಅನ್ಲಿ.
ಊನ್ಲೆ ನೀನೇನ್ ಅನ್ಕಂದಿ?
ನಾ ಟೊಮೆಟೊ ಅನ್ಕೊಂಬಿಟ್ಟಿನಿ.
ಮಬ್ಬ ತರಕಾರಿಲೆ.
ಎರಡು ಹಣ್ಣು ಅದಾವಲ್ಲ, ಅದಕ್ಕೆ ನಂಗೆ ಕಂಪ್ಯೂಟರ್ ದುಡ್ಡು.
ಹಾ, ಹೌದೇನು?
ಹಾಜಿ, ನಿಮ್ಮ ದೂರ ಹೋದ್ಲೆ?
ನಮ್ಮದ ಹೊಸ್ಪೇಟ್ ತಕ್ಕ ಕುಲಿಗೆಮ್ಮ.
ಹಾ, ನಮ್ಮ ಮನೆ ದೇವ್ರಲ್ಲಿ ಏಕೆ ವರ್ಷ ಆಡು ಬ್ಯಾಟಿ ಮಾಡ್ತೀವಿ ನಾವು ಅಲ್ಲಿ.
ಹೌದನು?
ಹ್ಞೂ ಲೇ. ಎದಕ್ ಬಾ ಎಷ್ಟೊತ್ತಾರ ಆಚೆ ಮಾಡ್ತಿಲ್ಲಲ್ಲ.
ಮಬ್ ನನ್ ಮಗನ ದಿನಕ್ಕೆ ಇಪ್ಪತ್ತು ಸತ್ತೆ ಹುಚ್ಚಾದ್ರೆ ಎಸನ್ ತೆಗ್ದಾಕ್ಲಿ, ಸಾಕಾಗೈತ್ ನಿಮ್ ಕಾಳಾಗ.
ಏ ರಾತ್ರಿ ನನಗೆ ನೆನಪಾಯ್ತು ಬೇ, ಅದ್ ಬಂದು ಇಲ್ಲಿ ಹೋದೆ ನಾನು.
ನೀನು ಇಲ್ಲಾರ ಹಾಸಿಗೆಗೆ ನಿಮ್ಮಪ್ಪ ಇದ್ದಾನ?
ಹೋದ್ರ ಅವನು ಹೋದಿರ್ಬೇಕು ಮಬ್ ನನ್ನ ಮಗ ವಾಸ್ ಕೊಟ್ಟು ಹೊಸ ಆಟ ನೋಡಕತ್ತವು.
ಪಪ್ಪಿ ಪಪ್ಪಿ ಕಾಣೆಯಾಗಿದೆ ಹುಡುಕಿ ಕೊಟ್ಟವರಿಗೆ ಹತ್ತು ಸಾವಿರ ಬಹುಮಾನ ಕೊಡಲಾಗುವುದು.
ಹಾ, ಒಂದ್ ನಾಯಿ ಹುಡುಕಿದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತಾರ. ನಮ್ಮ ಊರಾಗ ಹಗಲು ರಾತ್ರಿ ಎಮ್ಮೆ ಹುಡುಕಿದ್ರೆ ಒಂದ್ ರೂಪಾಯಿ ಕೊಡಲ್ಲ, ಇಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡ್ತಾರ ಅಂದ್ರೆ ಭಾರಿ ಇಲ್ಲಿ ಊರು. ಅದೇ ಹೆಂಗಾರ ಮಾಡಿ ಆ ನಾಯಿ ಹುಡುಕಿ ಇಬ್ರು ನಾ ಐದು ಸಾವಿರ ರೂಪಾಯಿ ನೀವು ಐದು ಸಾವಿರ ರೂಪಾಯಿ ತಗೊಂಡು ನಾ ಒಂದು ಹೊಸ ಸೈಕಲ್ ತಗೊಂಡು
ನಂಗಂದ್ರೆ ಹತ್ತು ಪಾರಿವಾಳ ತಗೊಂಡ್
ಬಾಲಿ ಒಂದು ನಾಯಿ ಹುಡ್ಕೊಂಬಲ್ಲಿ.
ದಾ ದಾ ಪರ್ಸ ನಾಯಿ ಕೊನ್ನತ್ಕೊಂಬಂದಲ್ಲ.
ಕುನ್ನೆಲ್ ಬದ್ರ ಹೆಸರ ಪಪ್ಪಿ ಅಂತ.
ಆ ಕೊಪ್ಪೆ ಕೊಪ್ಪೆ
ಕೊಪ್ಪೆ ಅಲ್ಲ ನೀನ್ ಅವನ ಪಪ್ಪಿ.
ಎಲ್ಲಿಂದ ಕಳು ಮಾಡ್ಕೊಂಬಂದ್ರಿ?
ನೋಡದು ಎಷ್ಟು ಕಷ್ಟಪಟ್ಟು ಹುಡ್ಕೊಂಬಂದೀವಿ, ಕಾಳು ಮಾಡ್ಕೊಂಬಂದೇವ ಅಂತ. ಕಾಳು ಮಾಡ್ಕೊಂಬಂದದ್ದಲ್ಲ ಇದು. ನಾನು ನಮ್ಮ ಫ್ರೆಂಡ್ ಎಷ್ಟು ಕಷ್ಟಪಟ್ಟು ಹುಡ್ಕೊಂಬಂದ ಗೊತ್ತಾಯ್ತು ನಿಂಗ?
ಗೊತ್ತಿಲ್ಲಪ್ಪ.
ಏ ಬಾಲ್ಯ ಅದು ಇವ್ರ ತಾಕ್ನಂದ್ರೆ ತಲೆ ಹಾಪಕತ್ ಬಾ, ಹೋಗಂಬಾ ನಾವು. ಏ ದುಡ್ಡು ಅರ್ಜೆಂಟ್ ಕೊಡು ಸ್ವಲ್ಪ ಹೋಗ್ಬ್ರ ಬಾಲಿ.
ಮಗನ ನಂಗ ಅರ್ಜೆಂಟ್ ಬಂದಾಗ ನೀ ಹಿಂಗ ಬಂದಿ ಅನ್ಲೇ?
ಹೇಳು ಬಾಲಿ, ಅವತ್ತು ಒಂದು ಬಂದಿದ್ದಲ್ಲ, ಇನ್ನೇ ಮಕ್ಕ ಬರ್ತೀನಿ ಬಾಲಿ.
ಹ್ಮ್, ಅವನವನ್ ಬೆಂಗಳೂರಾಗ ಉಸಿರಾಡಕ ಒಳ್ಳೆ ಗಾಳಿ ಸಿಗೋಲ್ತು, ಈ ನನ್ ಮಗನ್ಗೆ ಏಳಕ್ ತಣ್ಣನ್ ಗಾಳಿ ಬೇಕಂತ.
ಪಪ್ಪಿ, ನೀ ನಮ್ಮ ಶಾಲೆಗೆ ಬರ್ತೀವಿ ಪಪ್ಪಿ, ನಮ್ಮ ಫ್ರೆಂಡ್ಸ್ನೆಲ್ಲ ಪರಿಚಯ ಮಾಡಿಸ್.
ಮಬ್ಬಡ್ ಸಿಕ್ಕೆ ಫಸ್ಟ್ ನೇಮ್ ಬಾಲೆ, ಆಮೇಲೆ ನಿನ್ನ ನಾಯಿ ಕರ್ಕೊಂಬರಂತಿ. ನಿಧಾನ ಹೋಗ್ರಲ್ಲೇ.
ಆಯ್ತಾ, ನೀ ಫಸ್ಟ್ ಜಲ್ದಿ ಮ್ಯಾಕ್ ಹೋಗ. ಪಪ್ಪಿ, ನಾನು ನಮ್ಮೂರ್ಗೆ ಹೊಂಟಿದ್ದೀನಿ, ನೀ ನನ್ನ ಜೊತೆ ಬರ್ತೀಯ ಇಲ್ಲ ನಿಮ್ಮ ಓನರ್ ಜೊತೆ ಹೋಗ್ತೀಯ? ನಾನು ನಿಂದೆ ಬರ್ತೀನಂದ್ರೆ ನೀನು ನಿಂದೆ ಬಾ, ಇಲ್ಲಾಂದ್ರೆ ಇಲ್ಲಿದ್ದ ಹೋಗ್ಬಿಡು.
ಸೂಪರ್ ಆಗಿತ್ತು. ಈಗ ಸರ್ ಕೇಳೋಣ ಹೇಗ್ ಅನ್ಸ್ತು ಅಂತ. ಎಸ್, ಒಂದು ಇಂಟರ್ವ್ಯೂ ಅಲ್ಲಿ ಬಹುಶಃ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಇಷ್ಟೇ ಡೈಲಾಗ್ ಅನ್ನ ಅವರು ಎಷ್ಟೋ ಟೈಮ್ ಇಂದ ಕೇಳಿಸ್ಕೊಂತಾನೆ ಇರ್ತಾರೆ. ಎಷ್ಟು ಹೇಗೆ ತಾಳ್ಮೆ ಬರುತ್ತೆ ಅಂದ್ರೆ ಅವ್ರು ಹೇಳಿದ ಒಂದೇ ಮಾತು, ಸಮಯ ಎಲ್ರಿಗೂ ಅಮೂಲ್ಯವಾದದ್ದು, ಅವರೇ ಅಷ್ಟು ಸಮಯ ಕೊಟ್ಟು ಬರ್ತಿದ್ದಾರೆ ಅಂದ್ರೆ ನಾನು ಕೂಡ ಆ ಸಮಯವನ್ನು ಕೊಡ್ಬೇಕಾಗತ್ತೆ ಅಂತ. So thank you so much for coming sir. Screen ಒಂಚೂರು ಬಿಡ್ಬೇಕಿತ್ತು ಸರ್, ಕೆಳಗೆ ಬಿಡ್ಬೇಕು.
ಬಗ್ಗೆ ಒಂದ್ಸತಿ ಹೇಳ್ಬೇಕಂತ ಅವ್ರು ಕಾಯ್ತಿದ್ದಾರೆ, ಅವ್ರ ಹೆಸರೇ ಹೇಳ್ಬೇಕು ಅಂತ ಹೇಳಿ. ನಿಮ್ ಹೆಸರು ಹೇಳ್ಬೇಕು ಈಗ ಸರ್ಗೆ, ಗೊತ್ತಾ?
ಇಲ್ಲಿ ಬಂದ್ರೆ ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ, ಆ, ಎಲ್ಲ ನನ್ನ ಸ್ನೇಹಿತರಿಗೆ ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ನಾನು ನೋಡಿದ್ದೀನಿ ಪಪ್ಪಿ. ಆ, ತುಂಬಾನೇ ಒಳ್ಳೆ ಆಕ್ಟ್ರು ನಮ್ಮ ಜಗದೀಶ್ ಅವರು, ಆದಿತ್ಯ ಅವರು, ಮತ್ತೆ ದುರ್ಗಪ್ಪನವ್ರು ಇಲ್ಲಿ. ಅಣ್ಣ ಏ, ಬರೋಣ. ಮತ್ತೆ ರೇಣುಕಾ ಮೇಡಮ್ ಅವ್ರು ಬನ್ನಿ. ನಮಸ್ತೆ. ಇವ್ರು ಎಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ ತುಂಬಾನೇ ರಿಯಲಿಸ್ಟಿಕ್ ಆಗಿ ಆಕ್ಟ್ ಮಾಡಿದ್ದಾರೆ ನಮ್ಮ ದುರ್ಗಪ್ಪನವರು ಹಾಗೂ ರೇಣುಕಾ ಮೇಡಮ್ ಅವರು. ಆ, ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ನಿಮ್ಮ ಅಪ್ಪನಿಗೆ ಹೇಳಲ್ವಾ ನಾಯಿಕಾಯಿ ಅಂತ? ಅದಕ್ಕೆ ಇವರು ಡೈಲಾಗ್ ಹೇಳಿದ್ರೇನೆ ಕರೆಕ್ಟ್ ಆಗಿರುತ್ತೆ ಅಲ್ವಾ?
ಎಸ್, ಕರೆಕ್ಟಾಗಿ ನೆನ್ಪಿಟ್ಕೊಂಡೆ ನಾನು ಫಸ್ಟ್ ಯಾರು ಅಂತ. ಸಖತ್ತಾಗಿ ಹೇಳ್ಕೊಡ್ತೀನಿ.
ಏ ಪರಿಸ್ಯಾ, ಬೆಳಗ್ಗೆಯಿಂದ ನಾಯಿ ಒದ್ರಕತೈತಿ, ಕರ್ಕೊಂಡ್ ಹೋಗದ್ನ ಹೊರಗ.
ಏ ಬಿಡು ಬೇ, ಅಲ್ಲಿ ಹೋಗಿ ನಾನು ಹೇಳಕ್ ಬಿಡಲ್ಲ ಅದು. ಅಪ್ಪ ಅಪ್ಪದಂಗ ಅಪ್ಪ ಕರ್ಕೊಂಡ್ ಹೋಗ್ಬಿಡು ಬೇ.
ಆಯ್ತು.
ಏ ನೀ ಮೌನ್ ಬೇಬರ್ಸುಳೆ ಮಗ, ನಾಯಿ ಕೈ ಮಾಡಿ ಎಲ್ಲೇ ನಾನು ತಗೊಂಡೋಗತ್ತಾಗ.
ವಾವ್, ಎಷ್ಟು ಸಹಜವಾದ ಅಭಿನಯ, ಅದ್ಭುತವಾಗಿತ್ತು. ಪಪ್ಪಿ ಸಿನಿಮಾದ ಕಡೆಯಿಂದ ಧ್ರುವ ಸರ್ಜಾ ಸರ್ ಅವ್ರಿಗೆ ಈಗ welcome ಮಾಡ್ತಿದ್ದಾರೆ ಬೊಕ್ಕೆ ಕೊಟ್ಟು.
ಇಲ್ಲ, ಈ ಸಿನಿಮಾದಲ್ಲಿ ಆದಿತ್ಯ ಅವರು ಮತ್ತೆ ಜಗದೀಶ್ ಅವರು, ರೇಣುಕಾ ಮೇಡಮ್ ಅವರು, ಆ, ದುರ್ಗಪ್ಪನವರು, ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣಕರ್ತರು ನಮ್ಮ ಡೈರೆಕ್ಟರ್ ಆಯುಷ್ ಸರ್ ಅವರು. ಈ ಚಿತ್ರ ನೋಡದ ನೋಡಾದ್ಮೇಲೆ ಡೆಫಿನೆಟ್ಲಿ ಹೆವಿ ಅನ್ಸುತ್ತೆ. ಅಂದ್ರೆ ಆಮ್, ಒಂದು ನಾಯಿ ಅಂದ್ರೆ ಟೈಟ್ಲ್ ಹೇಳುತ್ತೆ ಪಪ್ಪಿ ಅಂತ, ಬಟ್ ತುಂಬಾನೇ ಚೆನ್ನಾಗಿರುವಂತ ಎಮೋಷನ್ಸ್ ಇದೆ. ದಯವಿಟ್ಟು ಎಲ್ರೂ ಈ ಚಿತ್ರನ ಆಮ್, ಚಿತ್ರಮಂದಿರದಲ್ಲೇ ನೋಡಿ ಆಶೀರ್ವಾದ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೇನೆ. ಯಾಕೆಂದ್ರೆ ಆಮ್, ಎಲ್ಲ ಆ, ಹೊಸ ಪ್ರತಿಭೆಗಳಿಗೆ ನಮ್ಮ ಇಡೀ ಕನ್ನಡ ಕಲಾಭಿಮಾನಿಗಳು ಯಾರು ಕೈ ಬಿಟ್ಟಿಲ್ಲ. ಈ ಚಿತ್ರನೂ ಚಿತ್ರಮಂದಿರದಲ್ಲಿ ನೋಡಿ ಎಲ್ರಿಗೂ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ನೀವು ಯಾರಿಗೂ ಕೈ ಬಿಟ್ಟಿಲ್ಲ, ದಯವಿಟ್ಟು ಕಲಾವಿದ್ರ ಕೈ ಹಿಡೀರಿ. ಇವ್ರು ನಿಜವಾದ ಕಲಾವಿದರು. So all the very best ಇಡೀ ಎಂಟೈರ್ ಟೀಮ್ಗೆ ಹಾಗೂ ನಮ್ಮ ಪ್ರೊಡ್ಯೂಸರ್ ಅಂದಪ್ಪನವರು. ಸೊ ಇಡೀ ಎಂಟೈರ್ ಟೀಮ್ಗೆ ಪಪ್ಪಿಗೆ ಆಲ್ the very best ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you so much. Jai Anjaneya.